ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಸಮೀಪ ಗದಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿಯನ್ನು ವೈಭವದಿಂದ ಆಚರಿಸಲಾಯಿತು. ದೇವಾಲಯದಲ್ಲಿ ರಾಮತಾರಕ ಹೋಮ, ಪರಿವಾರ ದೇವತಾ ಹೋಮ, ಗಣಪತಿ ಹೋಮ ಸೇರಿದಂತೆ ನವಗ್ರಹ ಹೋಮ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ದೇವಾಲಯ ಸಮಿತಿಯ ಅಚಲ ಶ್ರೀನಿವಾಸ ಸ್ವಾಮಿ ಮಾತನಾಡಿ, ಬಿದರಗುಪ್ಪೆ ಕೆರೆಯ ಕಟ್ಟೆಯಲ್ಲಿ ಹೆಚ್ಚು ಅಪಘಾತಗಳಾಗುತ್ತಿದ್ದವು. ಅಪಘಾತಗಳನ್ನು ತಡೆಯಲು ಆಂಜನೇಯ ಸ್ವಾಮಿಯನ್ನು ಸ್ಥಾಪಿಸಲಾಯಿತು. ಇದರಿಂದ ಅಪಘಾತಗಳ ಸಂಖ್ಯೆ ಕಡಿಮೆಯಾಗಿದೆ. ದೇವರನ್ನು ನಂಬಿ ಪೂಜಿಸುವುದರಿಂದ ಎಲ್ಲವನ್ನೂ ಸಾಧಿಸಬಹುದಾಗಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖಂಡರಾದ ಶಂಭಯ್ಯ, ಪಟಾಪಟ್ ರವಿ, ಬಳ್ಳೂರು ಮುನಿಯಪ್ಪ, ಬಶೀರ್, ಮಂಜು, ಶಂಕರ್ ರೆಡ್ಡಿ, ಅಭಿರೆಡ್ಡಿ, ನಂಜಾರೆಡ್ಡಿ, ರಾಜಪ್ಪ, ಸುನೀಲ್, ಸತೀಶ್, ಚಿಕ್ಕಣ್ಣ ಇನ್ನಿತರರು ಹಾಜರಿದ್ದರು.
ಕಟ್ಟಾಕ್ಬಿಟ್ಟು ಹೋದಾಗ ಕೇಳ್ತಾರೆ, ನೀನು ಮಾಡಿದ ಪಾಪ ನಿಂದು, ನಾವು ಮಾಡಿದ ಪಾಪ ನಮ್ದು ಅಂತ ಹೇಳ್ಬಿಟ್ಟಾಗ ಹೆಂಡತಿ ಮಕ್ಕಳೆಲ್ಲ ಬಂದು ಹೌದು ಹಿಂಗೆ ಹೇಳಿದ್ರು ಅಂತ ಹೇಳಿದಾಗ, ಇಷ್ಟೆಲ್ಲ ಪಾಪಗಳು ಮಾಡಿದ್ದು ಇದಕ್ಕೆ ಪರಿವರ್ತನೆ ಏನು ಅಂತ ಹೇಳಿದಾಗ, ರಾಮನ್ ಜಪ ಮಾಡಿ ಅಂತ ಹೇಳಿದಾಗ, ರಾಮನ್ ಜಪ ಮಾಡಿ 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 ಆದ್ಮೇಲೆ ಉತ್ತ ಬೆಳೆದು ಬಿಡ್ತಾರೆ. ಉತ್ತ ಬೆಳೆದು ಬಿಟ್ಟಾಗ ಒಂದ್ಸರಿ ಈ ಸಪ್ತ ಮಹರ್ಷಿಗಳು ಏನು ಪರಿವರ್ತನೆ ಆಗಿ ಅಂತ ಹೇಳಿದ್ರು, ಅವ್ರು ಬರ್ತಾರೆ ತಿರುಗಿ ಮತ್ತೆ ಅದೇ ಕಾರಣದಲ್ಲಿ ಬಂದಾಗ ಬರೀ ರಾಮ.
ನಾಡಿನ ಪ್ರಜೆಗಳಿಗೆ ಇವತ್ತು ಹನುಮ ಜಯಂತಿ ಶುಭಾಶಯಗಳನ್ನು ಕೊಡ್ತೇನೆ. ಅದೇ ರೀತಿ ಇವತ್ತು ನಮ್ಮ ಆನೇಕಲ್ ತಾಲೂಕು ಬಿದರಗುಪ್ಪೆಯಲ್ಲಿ ಏನು ನಮ್ಮ ಈ ಕಟ್ಟೆ ಮೇಲೆ ಒಂದು ಗದಾ ಆಂಜನೇಯನ ನಿರ್ಮಿಸಿದ್ದಾರೆ. ಅಲ್ಲಿ ಯಾಕೆ ಆ ಗದಾ ಆಂಜನೇಯನ ನಿರ್ಮಿಸಿದ್ರು ಅಂದರೆ, ಈ ಕಟ್ಟೆ ಮೇಲೆ ತುಂಬಾ ಅಪಘಾತಗಳು ನಡೀತಾ ಇತ್ತು, ತುಂಬ ಗಾಡಿಗಳು ಈ ಗದ್ದೆನಲ್ಲಿ ಬಿದ್ದೋಗಿತ್ತು. ಹಾಗಾಗಿ ನಮ್ಮ ಮಾವನವರು ಇವಾಗ ಗುರುಗಳಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಒಂದು ಒಳ್ಳೆಯ ಆಲೋಚನೆ ಮಾಡಿ ಇಲ್ಲಿ ಒಂದು ಗದಾ ಆಂಜನೇಯನನ್ನು ನಿರ್ಮಿಸಿದ್ದಾರೆ. ಇಲ್ಲಿ ವಿಶೇಷತೆ ಏನಂದರೆ, ಏನು ಎಲ್ಲ ದಿನಗಳಲ್ಲಿ ಬಂದು ಶನಿವಾರ ಆಗಲಿ ಏನು ಅನ್ನ ಸಂತರ್ಪಣೆ ಇರ್ತದೆ, ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಆ ಆಂಜನೇಯನ ಭಕ್ತಿಯಿಂದ ಬೇಡಿಕೊಂಡು ಸಕಲ ಕೆಲಸಗಳು ಆಗಲಿ ಅಂತ ಹೋಗ್ತಾರೆ. ಎಲ್ಲ ಕೆಲಸಗಳು ಆಗ್ತಾಯಿದೆ ಸುಸೂತ್ರವಾಗಿ ಅಂತ ನನಗೆ ನಂಬಿಕೆ ಇದೆ. ಹಾಗಾಗಿ ಇವತ್ತು ಏನು ಹನುಮ ಜಯಂತಿಯ ದಿನವಾಗಿ ಬಹಳ ವಿಶೇಷತೆಯಿಂದ, ಬಹಳ ವಿಜೃಂಭಣೆಯಿಂದ ಎಲ್ಲ ತಾಲೂಕಿನ ಹಾಗೂ ಎಲ್ಲ ಗ್ರಾಮದ ಜನಗಳು ಬಂದು ಇಲ್ಲಿ ಆಯಾ ದೇವರ ದರ್ಶನ ಪಡೆದು ಆ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಆಂಜನೇಯನಲ್ಲಿ ಮತ್ತೊಮ್ಮೆ ಹನುಮ ಜಯಂತಿ ಶುಭಾಶಯಗಳನ್ನ ಕೊಡ್ತೇನೆ. ಕುಂಭಾಭಿಷೇಕ ಮಾಡಿದ್ದಾರೆ, ಮತ್ತು ಹೋಮಗಳನ್ನ ಮಾಡಿದ್ದಾರೆ, ಮತ್ತು ಕಾರ್ಯಕ್ರಮಗಳು ಏನು ಅನ್ನದಾನವನ್ನು ಏರ್ಪಡಿಸಿದ್ದಾರೆ.
ತಾರಕ ಹೋಮ, ರಾಮ್ ತಾರಕ.
ಇನ್ನೂ ವಿಶೇಷವಾಗಿ ಸಾಯಂಕಾಲದವರೆಗೂ ಜನಗಳು ಭಕ್ತಾದಿಗಳು ಬರೋರಿಗೆ ಅನ್ನದಾನ ಏರ್ಪಡಿಸಿದ್ದಾರೆ. ಅವರಿಗೆ ಆ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಹನುಮ ಜಯಂತಿಯ ಶುಭಾಶಯಗಳನ್ನು ಕೇಳೋದಕ್ಕೆ ಇಷ್ಟಪಡ್ತೇನೆ.
ಬೆಳಗ್ಗೆ 6ರಿಂದ ರಾತ್ರಿ 12 ಗಂಟೆ ತನಕನೂ ಅನ್ನದಾನ ಅನ್ನ ಕೊಡ್ತಾಯಿದ್ರೆ ಬರ್ತಾನೆ ಇರ್ತಾರೆ ಜನ. ಅದು ಅದರಲ್ಲಿ ಎರಡು ಮಾತಿಲ್ಲ. ಈಗ ನಮ್ಮಲ್ಲಿ ಇವತ್ತು ಏನು ವಿಶೇಷಗಳಂತಂದರೆ, ತಾರಕ ಹೋಮ ಮಾಡಿದ್ವಿ, ರಾಮ್ ತಾರಕ ಹೋಮ ಮಾಡಿದ್ವಿ, ಗಣಪತಿ ಹೋಮ ಮಾಡಿದ್ದೀವಿ, ಮತ್ತು ಮೃತ್ಯುಂಜಯ ಹೋಮ ಮಾಡಿದ್ದೀವಿ. ಈ ಜಗತ್ತಿಗೆ, ಈ ನಾಡಿಗೆ, ಎಲ್ಲ ಜನಗಳಿಗೆ ಈ ಆರೋಗ್ಯದ ಬಗ್ಗೆ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಮೃತ್ಯುಂಜಯ ಹೋಮ ಮಾಡಿದ್ರೆ ಒಳ್ಳೇದು ಅಂತೇಳಿ ಅದೊಂದು ಮಾಡಿದ್ದೀವಿ. ಯಾವಾಗ ಮಾಡ್ತಿಲ್ಲ ನಾವಿಲ್ಲಿ, ಅದೊಂದು ಮಾಡಿದ್ದೀವಿ. 24ನೇ ವರ್ಷದ ಹನುಮ ಜಯಂತಿ ಮಾಡ್ತಾಯಿದ್ದೀವಿ. ಎಲ್ಲ ವರ್ಷಕ್ಕಿಂತ ಈ ವರ್ಷ ತುಂಬ ಜನ ಅಂತ ಕಾಣ್ತಾಯಿದೆ ನಮಗೆ. ಭಯಂಕರ ಜನ ಈ ಸಾರಿ. ಬೆಳಗ್ಗೆಯಿಂದಲೇ ಜನ, 6 ಗಂಟೆಯಿಂದಲೇ. ಯಾವಾಗಲೂ ನಾವು 6 ಗಂಟೆಗೇ ಪ್ರಸಾದ ಕೊಡೋದು ಸ್ಟಾರ್ಟ್ ಮಾಡ್ತೀವಿ. ಸಂಜೆ 9 ಗಂಟೆ ತನಕನೂ ಪ್ರಸಾದ ಇರುತ್ತೆ. ತುಂಬ ಎಲ್ಲ ಇಲ್ಲಿ ಒಂದೇ ನಮ್ಮ ಸ್ಟೇಟ್ ಎಲ್ಲ ತಮಿಳ್ನಾಡವ್ರು ಬರ್ತಾರೆ, ಆಂಧ್ರದವ್ರು ಬರ್ತಾರೆ, ಹೆಚ್ಚು ಕಮ್ಮಿ ಹೊಸೂರವರು ಒಂದು 20% ಜನ ಬರ್ತಾರೆ ಇಲ್ಲಿ ಪೂಜೆಗೆ. ಹಿಂಗಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ.
ನಮ್ಮ ಸಹೋದರ ಅಂತ ಶಂಭಯ್ಯ ಸದಾಮ್ರವರು ಮತ್ತು ನಮ್ಮ ಗುರುಗಳ ಶ್ರೀನಿವಾಸರು ಇದರ ಬಗ್ಗೆ ಭಾಳಷ್ಟು ವಿಸ್ತಾರವಾಗಿ ಹೇಳಿದ್ದಾರೆ. ಇಲ್ಲಿ ಭಾಳಷ್ಟು ಒಂದು ಭಕ್ತಿಪೂರ್ವಕವಾದಂಥ, ಭಾಳಷ್ಟು ಶ್ರದ್ಧಾಪೂರ್ವಕವಾದಂಥ ಕಾರ್ಯಕ್ರಮಗಳು ನಿನ್ನೆಯಿಂದ ನಡೀತಾ ಇದೆ. ಪ್ರತಿ ವರ್ಷವೂ ಸಹ ಹನುಮ ಜಯಂತಿ ಭಾಳ ವಿಶೇಷವಾಗಿ ಹಮ್ಮಿಕೊಂಡು ಅನ್ನದಾನ ಮಾಡ್ತಕ್ಕಂಥದ್ದು, ಅಥವಾ ಇಲ್ಲಿ ಶ್ರೀರಾಮ ಮತ್ತು ಹನುಮಂತನ ಮಧ್ಯೆ ಇರತಕ್ಕಂಥ ಈ ಭಕ್ತಗಳ ವಾಚನ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿ ಇಡೀ ಈ ಸುತ್ತಮುತ್ತಲಿನ ಎಲ್ಲ ಜನತೆಗೆ ಒಂದು ಹನುಮ ಜಯಂತಿಯನ್ನು ಆಚರಿಸ್ತಕ್ಕ ಒಂದು ಸಂದರ್ಭವನ್ನು ಹುಟ್ಟಾಕಿದ್ದಾರೆ ನಮ್ಮ ಶ್ರೀನಿವಾಸ ಸ್ವಾಮೀಜಿಗಳು.
ಭಕ್ತಾಲಯ ಗದಾ ಆಂಜನೇಯ ಸ್ವಾಮಿ ಹಾಗೂ ಪಂಚಮುಖಿ ಆಂಜನೇಯ ಸ್ವಾಮಿ ಎರಡು ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿ ಈ ಒಂದು ಸ್ಥಾನದಲ್ಲಿ ನಮ್ಮ ಅಚಲ ಗುರುವಾದಂಥ ಶ್ರೀನಿವಾಸ ಸ್ವಾಮಿಗಳು ಸುಮಾರು 24 ವರ್ಷಗಳಿಂದ ಈ ಒಂದು ಹನುಮ ಜಯಂತಿಯನ್ನು ವರ್ಷದಿಂದ ವರ್ಷಕ್ಕೆ ಅತಿ ವಿಜೃಂಭಣೆಯಾಗಿ ಮಾಡ್ಕೊಂಡು ಬಂದಿರ್ತಾರೆ. ಇದು 2 ದಿನಗಳ ಕಾರ್ಯಕ್ರಮವಾಗಿದ್ದು, ನಿನ್ನೆಯಿಂದ ಹೋಮ ಹವನಗಳು, ಪೂಜೆ, ಅನ್ನದಾಸೋಹ ಇದು ನಿನ್ನೆಯಿಂದ ನಡೀತಿದೆ. ಈ ದಿನ ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ಸಂಜೆ 9-10 ಗಂಟೆವರೆಗೂ ನಡೀತದೆ. ಮತ್ತು ಸಂಜೆ ಹನುಮನ ಪಲ್ಲಕ್ಕಿ ಉತ್ಸವ ಸಹ ಇರುತ್ತದೆ. ಈ ಒಂದು ಸಂದರ್ಭದಲ್ಲಿ ಭಕ್ತಾಲಯ ಗದಾಂಜನೇಯ ಸ್ವಾಮಿ ಇಲ್ಲಿ ಬರುವಂಥ ಎಲ್ಲ ಜನರಿಗೂ ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ ಈ ಒಂದು ಹನುಮ ಜಯಂತಿಯ ಶುಭಾಶಯಗಳನ್ನು ಈ ಮೂಲಕ ಮಾಧ್ಯಮ ಮಿತ್ರರ ಮುಖಾಂತರ ಕೋರ್ತೀವಿ. ಜೈ ಶ್ರೀರಾಮ್, ಜೈ ಮನಂ, ಸರ್ವೇ ಜನ ಸುಖಿನೋ ಭವಂತು.
ನಾಡಿನ ಎಲ್ಲ ಜನತೆಗೂ ಹನುಮ ಜಯಂತಿಯ ಶುಭಾಶಯಗಳು. ವಿಶೇಷವಾಗಿ ಈ ಕಾರ್ಯಕ್ರಮ ನಡೆಸ್ಕೊಡೋಕೆ ಬಂದಿರೋ ನಮ್ಮ ಸದ್ದಾಮಣ್ಣವರು, ನಮ್ಮ ಪಟಾಪಟ್ ರವಿಯಣ್ಣವರು, ಎಲ್ಲರಿಗೂ ಧನ್ಯವಾದಗಳು. ಈ ಎಲ್ಲ ಪೂಜೆಗಳು ಮತ್ತೊಂದು ಎಲ್ಲ ಕಾರ್ಯಕ್ರಮ ನಡೆಸ್ಕೊಡೋ ನಮ್ಮ ಶ್ರೀನಿವಾಸನವರು, ಬಿದರಗುಪ್ಪೆ ಶ್ರೀನಿವಾಸನವ್ರಿಗೆ ಧನ್ಯವಾದಗಳು. ಎಲ್ಲರಿಗೂ ಮತ್ತೊಮ್ಮೆ ಹನುಮ ಜಯಂತಿಯ ಶುಭಾಶಯಗಳು. ಆರೋಲಿ ಮಂಜಣ್ಣವರು, ಬಿದರಗುಪ್ಪೆ ರಾಜಪ್ಪ ಅವರು, ಮತ್ತು ಶಂಕರ್ ರೆಡ್ಡಿ ಅವರು, ಇದನ್ನು ಜಗನ್ ಅವರು, ಬಶೀರ್ ಅಣ್ಣವರು ಎಲ್ಲರೂ ಬಂದಿದ್ದಾರೆ. ಈ ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಇಡೀ ದೇಶಕ್ಕೆ ಈ ದಿನ ಹನುಮ ಜಯಂತಿಯ ಸಮಸ್ತ ಜನತೆಗೆ ಶುಭಾಶಯಗಳನ್ನ ಹೇಳುತ್ತಾ, ಭಾಳ ವಿಶೇಷವಾಗಿ ನಮ್ಮ ಬಿದ್ರುಪೆಯ ಗದೆ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಇಲ್ಲಿ ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಆಡಳಿತ ಮಂಡಳಿ ಭಕ್ತಾದಿಗಳಿಗೆ ಆ ವೀರಾಂಜನೇಯ ದೇವರು ಸಕಲ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ. ಸರ್ವಜನ ಸುಖಿನೋ ಭವತಾಗಿ.
ಹನುಮಾನ್ ಜಯಂತಿಯ ಶುಭಾಶಯಗಳು. ದೇವರು ಎಲ್ರಿಗೂ ಆರೋಗ್ಯ ಕೊಡಲಿ, ಶಕ್ತಿ ಕೊಡಲಿ, ಭಗವಂತನ ಕೃಪೆ ಆಗಲಿ. ಏನು ಇವತ್ತು ಬಿದರಗುಪ್ಪೆಯಲ್ಲಿ ಶ್ರೀನಣ್ಣ ಅವರ ನೇತೃತ್ವದಲ್ಲಿ ಇಲ್ಲಿ ಏನು ಗದಾಂಜನೇಯ ದೇವಸ್ಥಾನ, ವಿಶೇಷವಾದ ಒಂದು ದೇವಸ್ಥಾನ ಇಲ್ಲಿ ಪ್ರತಿಷ್ಠಾಪನೆ ಆಗಿ ಸುಮಾರು ವರ್ಷಗಳಿಂದ ಕಾಲ ಅನ್ನದಾನವನ್ನು ಮಾಡಿಕೊಂಡು ಬಂದಿದ್ದಾರೆ. ದೇವರು ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ, ಇಲ್ಲಿ ಮಾಡಿ ನೆರೆದಂಥ ಎಲ್ಲರೂ ಭಕ್ತಾದಿಗಳಿಗೂ ಒಳ್ಳೆಯದಾಗಲಿ. ಜೈ.
ಜೈ ಹನುಮಾನ್, ಜೈ ಆಂಜನೇಯ. ಮೊದಲಿಗೆ ನಾಡಿನ ಜನತೆಗೆ ಹನುಮಾನ್ ಜಯಂತಿಯ ಹಬ್ಬದ ಆರ್ಥಿಕ ಶುಭಾಶಯಗಳು. ಆಂಜನೇಯ ಎಲ್ಲ ನಾಗರಿಕರಿಗೆ, ನಾಡಿನ ಜನತೆಗೆ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಮ್ಮ ಗುರೂಜಿಯವರಾದಂಥ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಬಿದರಗುಪ್ಪೆ ಕೆರೆಕಟ್ಟೆ ಗದಾಂಜನೇಯ ಗದಾಲಯ ಮಂದಿರದಲ್ಲಿ ವಿಜೃಂಭಣೆಯಿಂದ ಇವತ್ತು ಹನುಮ ಜಯಂತಿನ ಪಂಚಮುಖಿ ಆಂಜನೇಯನ ಒಂದು ಜಯಂತಿ ಉತ್ಸವನ ಬಹಳ ಅದ್ಧೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ.